ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಮತ್ತೊಮ್ಮೆ ಚಂದನ ಹಾಗೆ ಹರಿಯ ಮದುವೆ ಆಗಿದೆ. ಇಲ್ಲಿ ಅಪ್ಪ ತಂದ್ಕೊಟ್ಟಂತ ಆ ಒಂದು ತಾಳಿಯನ್ನ ಹಾಕೋದ್ರ ಮುಖಾಂತರ ಮತ್ತೊಮ್ಮೆ ಚಂದನನ ಮದುವೆ ಆಗಿದ್ದಾರೆ ಹರಿ. ಹಾಗಾದ್ರೆ ಚಂದನ ಈ ಮದುವೆಗೆ ಒಪ್ಕೊಂಡ್ಲ? ಸತ್ಯ ಅರಿತಂತಹ ಮುತ್ತನ್ನ ಮಾಡಿದ್ದೇನು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಮತ್ತೆ ಚಂದನ ಹರಿ ಮನೆಗೆ ಬರಬೇಕಾಗತ್ತೆ. ಯಾಕಂದ್ರೆ ಅಪ್ಪನನ್ನ ನೋಡೋಕೆ ಹೋದಂತ ಚಂದನ ಅಪ್ಪನನ್ನ ಭೇಟಿ ಮಾಡಬೇಕು, ಅಪ್ಪನ ಹತ್ರ ತನ್ನ ಮದುವೆ ವಿಷಯವನ್ನ ತಿಳಿಸ್ಬೇಕು, ಆ ಒಂದು ಮದುವೆ ಯಾಕಾಯ್ತು, ಅದು ಒಂದು ಸುಳ್ಳಿನ ಮದುವೆ ಅನ್ನೋದನ್ನ ಕನ್ವೆ ಮಾಡಬೇಕು ಅಂತ ಟ್ರೈ ಮಾಡ್ತಾರೆ. ಆದ್ರೆ ಇಲ್ಲಿ ಚಂದನ ತನ್ನ ಅದ್ಕೆ ಮನೆ ವಿ- ಇರೋ ವಿಷಯವನ್ನ ತಿಳಿದಂತ ಅಣ್ಣ ಬಂದದ್ದ ಇಲ್ಲಿ ನಿಜಕ್ಕೂ ಕೂಡ ಚಂದನ ಮೇಲೆ ರೊಚ್ಚಿಗೇಳ್ತಾರೆ. ಇಲ್ಲಿ ಅಪ್ಪನ ಜೊತೆ ಮಾತಾಡ್ಲೇಬೇಕು ಅಂತ ಚಂದನ ಹಟ್ಟಕ್ಕೆ ಬಿದ್ದಾಗ ಅಪ್ಪ ನಾನು ನಿನ್ನ ಮಾತು ಕೇಳೋಕ್ಕೂ ರೆಡಿ ಇಲ್ಲ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಮತ್ತೊಮ್ಮೆ ಇಲ್ಲಿ ಚಂದನ ಹರಿ ಮನೆಗೆ ಬರಬೇಕಾಗತ್ತೆ. ಇಲ್ಲಿ ಹರಿ ಮತ್ತೆ ಚಂದನ ಬರೋಕ್ಕೂ ಮುನ್ನನೇ ರಿಸೆಪ್ಷನ್ ಮಾಡಬೇಕು ಅಂತ ಮನೆಯವ್ರಿಗೆಲ್ಲರೂ ತೀರ್ಮಾನ ಮಾಡ್ಕೊಂಡಿರ್ತಾರೆ. Because ಒಬ್ಬೊಬ್ರು ಒಂದೊಂದು ರೀತಿ ಮಾತಾಡ್ತಾರೆ. ಈ ಕಡೆ ನಮ್ಮ ಮನೆ ಹೆಣ್ಮಗಳು ಆಲ್ರೆಡಿ ಮನೆ ಬಿಟ್ಟು ಹೋಗ್ಬಿಟ್ಟಿದ್ದಾಳೆ ಅಂತ ಹೇಳಿ ಕೂಡ ಮಾತನಾಡ್ತಿದ್ದಾರೆ. ಅದೇ ಕಾರಣಕ್ಕೆ ಎಲ್ಲರ ಬಾಯನ್ನ ಮುಚ್ಚಿಸ್ಬೇಕು ಅಂದ್ರೆ ನಾವು ರಿಸೆಪ್ಷನ್ ಅನ್ನ ಮಾಡೋಣ ಅಂತ ಅಣ್ಣ ತಮ್ಮದಿರು ಈ ಮೂವರು ಕೂಡ ತೀರ್ಮಾನವನ್ನ ಮಾಡ್ಕೋತಾರೆ. ಅದೇ ರೀತಿಯಾಗಿ ಊರಿನಲ್ಲಿರ್ತಕ್ಕಂಥ ಎಲ್ಲಾ ಜನಗಳನ್ನ ಕೂಡ ಕರೀತಾರೆ, ದುಡುಪ ದುಡುಮನನ್ನ ಕೂಡ ಸೋದರತಿಯನ್ನ ಕೂಡ ಕರೀತಾರೆ. ಒಬ್ಬೊಬ್ರು ಮದ್ವೆ ಆಗತ್ತಾ, ಒಂದು ರಿಸೆಪ್ಷನ್ ನಡೆಯುತ್ತಾ, ಹುಡುಗಿ ಬರ್ತಾಳ, ಹಂಗೆ ಹಿಂಗೆ ಅಂತ ಒಬ್ಬೊಬ್ರು ಒಂದ್ ಒಂದ್ ರೀತಿ ಮಾತನಾಡ್ತಿದ್ದಾರೆ. ಈ ಕಡೆ ಚಂದನಾಗೂ ಗೊತ್ತಿಲ್ಲ, ಹರಿಗೂ ಗೊತ್ತಿಲ್ಲ ಇಲ್ಲಿ ರಿಸೆಪ್ಷನ್ಗೆ ಎಲ್ಲ ರೀತಿಯ ವ್ಯವಸ್ಥೆ ಆಗಿದೆ ಅಂತ. ಮನೆಗೆ ಬರ್ತದಾಗೆ ರಿಸೆಪ್ಷನ್ ವಿಷಯವನ್ನ ಕೇಳಿದಂತ ಚಂದನ ಹರಿ ಶಾಕ್ ಆಗ್ತಾರೆ. ಈ ಕಡೆ ಚಂದನಾನ ಮತ್ತೊಮ್ಮೆ ಮದುವೆ ಆಗೋದು, ರಿಸೆಪ್ಷನ್ ಮಾಡ್ಕೊಳ್ಳೋದು ಹರಿಗೇನೋ ಇಷ್ಟ. ಆದ್ರೆ ಇದು ಒಂದು ಸುಳ್ಳಿನ ಮದುವೆ ಆಗಿರೋದ್ರಿಂದ ಪುಷ್ಟಿ ಕೊಡೋ ಹಾಗೆ ಈ ರೀತಿ ರಿಸೆಪ್ಷನ್ ಮಾಡ್ಕೊಳ್ಳಿಕ್ಕೆ ಚಂದನ ಮನಸ್ಸು ಒಪ್ಕೊಳ್ಳೋದಿಲ್ಲ. ಈಗ ಆಲ್ರೆಡಿ ಮನೆಯವ್ರ ಹತ್ರ ಸತ್ಯ ಹೇಳಬೇಕು ಅಂತ ಬಂದಂತ ಮೊದಲನೇ ದಿನದಿಂದ ಕೂಡ ಚಂದನ ಪ್ರಯತ್ನ ಪಡ್ತಾನೆ ಇದ್ರು, ಹರಿಗೆ ತಿಳಿಸ್ತಾನೆ ಇದ್ರು. ಬಟ್ ಹರಿ ಮದುವೆ ಆಗಿದ್ದು ನಿಜವಾಗ್ಲೂ ಕೂಡ, ಜೊತೆಗೆ ಅವ್ರದ್ದು ರಿಜಿಸ್ಟರ್ ಕೂಡ ಆಗಿದೆ. ಇದು ಯಾವುದೇ ಅರಿವು ಇಲ್ಲದೆ ಇರ್ತಕ್ಕಂಥ ಚಂದನ ನಿಜಕ್ಕೂ ಕೂಡ ಹರಿ ತನಗೆ ಸಹಾಯ ಮಾಡ್ದ ಅಂತಾನೆ ಅನ್ಕೊಂಡಿದ್ದಾಳೆ ಹೊರತು ಆ ಒಂದು ಸುಳ್ಳಿನ ಮದುವೆ ನಿಜ ಆಗಿದೆ ಅನ್ನೋದು ಈ ಒಂದು ಕ್ಷಣಕ್ಕೂ ಕೂಡ ಆಕೆಯ ಅರಿವಿಗಿಲ್ಲ. ಇದೇ ಒಂದು ಸಮಯದಲ್ಲಿ ಇಲ್ಲ, ನೀವು ಸತ್ಯ ಹೇಳ್ಬಿಡ್ಬೇಕು ಮನೆಯವ್ರಿಗೆ, ನಾನು ಯಾವುದೇ ಕಾರಣಕ್ಕೂ ಕೂಡ ರಿಸೆಪ್ಷನ್ಗೆ ಬರುವುದಿಲ್ಲ ಅಂತಾನೆ ಇಲ್ಲಿ ಚಂದನ ಹೇಳ್ತಾ ಇದ್ದಾಳ. ಈ ಕಡೆ ಹರಿ ಹೇಳ್ತೀನಿ ಹೇಳ್ತೀನಿ ದಯವಿಟ್ಟು ಬಂದ್ಬಿಡಿ ಅಂತ ಕನ್ವಿನ್ಸ್ ಮಾಡೋಕೆ ಮುಂದಾಗ್ತಿದ್ದಾರೆ. ಬಟ್ ಯಾವುದೇ ಕಾರಣಕ್ಕೂ ಕನ್ವಿನ್ಸ್ ಆಗ್ತಿಲ್ಲ. ಅಷ್ಟರಲ್ಲಿ ಮುತ್ತಣ್ಣ ಇನ್ನೂ ಕೂಡ ರೆಡಿ ಆಗಿಲ್ವಾ ಅಂತ ಹೇಳಿ ಬರ್ತಾರೆ. ಎಲ್ಲ ಜನಗಳು ಕೂಡ ಸೇರಿದ್ದಾರೆ. ಜೊತೆಗೆ ಚಂದನ ಹರಿ ಬರ್ತಾರೆ ಅಂತ ಕಾದು ಕಾದು ಸುತ್ತಾದಂತಹ ಮುತ್ತಣ್ಣ ಮನೆ ಒಳಗಡೆ ಬರ್ತಾರೆ. ಬಂದದ್ದೇ ಇಲ್ಲಿ ಮಾತನಾಡೋಕೆ ಅಂತ ಹೋಗ್ತಾರೆ. ಅಷ್ಟರಲ್ಲಿ ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು ಅಂತ ಚಂದನ ಹೇಳೇ ಬಿಡ್ತಾರೆ. ಈ ಕಡೆ ಹರಿ ತುಂಬಾ ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಬಟ್ ಅದು ಸಾಧ್ಯ ಆಗೋದಿಲ್ಲ. ಚಂದನ ಇರೋ ಮದುವೆ ವಿಷಯವನ್ನ ತಿಳಿಸೇ ಬಿಡ್ತಾರೆ. ಇದು ಒಂದು ಸುಳ್ಳಿನ ಮದುವೆ, ನಾನು ಓದಬೇಕು ಅನ್ನೋ ಒಂದು ಆಸೆಗೋಸ್ಕರ ಮದುವೆ ಆಗೋಕೆ ಇಚ್ಛೆ ಮಾಡಲಿಲ್ಲ ನನ್ನಪ್ಪ ನೋಡ್ದವ್ರನ್ನ, ಅದೇ ಕಾರಣಕ್ಕೆ ಹರಿ ಅವರ ಜೊತೆ ಓಡ್ ಬರ್ಬೇಕಾಯ್ತು. ನಾನು ಹಾಸ್ಟೆಲಲ್ಲಿದ್ದು ಓದ್ಬೇಕು ಅಂತ ಬಂದಿದ್ದು. ಅದರ ನಡುವೆ ಏನೇನೆಲ್ಲ ಆಯಿತು, ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು, ಅಲ್ಲಿ ಪೊಲೀಸ್ ಅವರಿಂದ ಬಚಾವಾಗಬೇಕು, ಅಪ್ಪನಿಂದ ಬಚಾವಾಗಬೇಕು ಅನ್ನೋ ಕಾರಣಕ್ಕೆ ಒಂದು ಸುಳ್ಳಿನ ಮದುವೆ ಆಗಿದ್ದು ಎಲ್ಲವನ್ನ ಕೂಡ ಇನ್ ಡೀಟೇಲ್ಡಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಇದರಿಂದ ಮುತ್ತಣ್ಣ ಕುಸಿದು ಹೋಗ್ತಾರೆ. ಏನಪ್ಪ ಮಗದೊಮ್ಮೆ ಇದೇ ರೀತಿ ಆಗೋಯ್ತಲ್ಲ, ನಮ್ಮ ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳು ಇದೇ ರೀತಿಯಾಗಿ ಓಡು ಹೋದ್ರು ಈ ಮನೆಯಲ್ಲಿ ಹೆಣ್ಮಕ್ಳೇ ಇರುವುದಿಲ್ಲ ಅಂತೆಲ್ಲ ಮಾತಾಡ್ಕೊಳ್ಳೋರ ಬಾಯಿಗೆ ಆಹಾರ ಆದಾಗ ಈ ಒಂದು ಮದುವೆ ಕೂಡ ನಡೆದು ಹೋಗಿದ್ಯಲ್ಲ, ಜನಗಳ ಮಾತಿಗೆ ಏನು ಉತ್ತರ ಕೊಡೋದು? ಎಲ್ಲ ಜನಗಳು ಕೂಡ ಬಂದು ಸೇರಿದ್ದಾರೆ ರಿಸೆಪ್ಷನ್ ಅಂತ, ಅವ್ರಿಗೇನು ಉತ್ತರ ಕೊಡೋದು ಅಂತ ಅನ್ಕೊಂಡು ಯೋಚನೆ ಮಾಡ್ತಾರೆ. ನಿಜಕ್ಕೂ ಕೂಡ ಅವ್ರಿಗೆ ಚಂದನಾನ ರೆಡಿ ಆಗಮ್ಮ ರಿಸೆಪ್ಷನ್ಗೆ ಬಾ ಅಂತ ಹೇಳೋಕೆ ಮನ್ಸಾಗೋದೇ ಇಲ್ಲ. ಸರಿ ಆಯ್ತು, ನಮ್ಮಿಂದ ತಪ್ಪಾಗಿದೆ ಅಂತಾನೆ ಹೇಳ್ತಾರೆ. ಈ ಕಡೆ ಹರಿ ಹಣ ಕ್ಷಮಿಸ್ಬಿಡು ಅಂತ ಹೇಳಿ ಕಾಲಿಟ್ಕೊಂಡು ಕೇಳ್ಕೊತಾರೆ. ಬಟ್ ಮುತ್ತಣ್ಣಗೆ ನಿಜಕ್ಕೂ ಕೂಡ ತನ್ನ ತಮ್ಮ ಮಾಡಿದಂತ ಒಂದು ಎಡವಟ್ಟು ನಿಜಕ್ಕೂ ಕೂಡ ಆಘಾತವನ್ನ ತರಿಸದೆ, ಕೋಪ ಕೂಡ ಇದೆ, ಆದ್ರೂ ಕೂಡ ತೋರಿಸ್ಕೊಳ್ಳೋದಿಲ್ಲ. ತದನಂತರ ರಿಸೆಪ್ಷನ್ ಜಾಗಕ್ಕೆ ಬರ್ತಾರೆ. ಈ ಕಡೆ ಎಲ್ಲಾ ಜನಗಳು ಏನದು ಆಲ್ರೆಡಿ ಅಡುಗೆ ಪ್ರಿಪೇರ್ ಎಲ್ಲ ಮಾಡ್ತಿದ್ದಾರೆ, ಏನು ಊಟಕ್ಕೆ ಬಂದ್ವಾ, ಹೆಣ್ಣು ಗಂಡು ಬರೋದಿಲ್ವಾ, ಇದಕ್ಕೋಸ್ಕರ ನಾವ್ ಇಲ್ಲಿ ತನಕ ಬರ್ಬೇಕಾಯ್ತಾ, ನಮ್ಮನೇಲಿ ಊಟಕ್ಕೆ ಗತಿ ಇಲ್ವಾ ಅಂತೆಲ್ಲ ಮಾತನಾಡ್ತಿರ್ತಾರೆ. ಅಷ್ಟರಲ್ಲಿ ಹರಿ ಬರ್ತಾರೆ. ಎಲ್ಲಪ್ಪ ಹುಡುಗ ಹುಡುಗಿ ನೀನ್ ಮಾತ್ರ ಬಂದಿದ್ಯಾ, ಏನು ಹುಡುಗಿನೇ ಇಲ್ವಾ, ಓ ಓಡೋಗಿರೋ ಹುಡುಗಿ ಬಂದೇ ಇಲ್ವಾ, ಓ ರಿಸೆಪ್ಷನ್ ಇಲ್ಲ ಅನ್ನು ಅಂತೆಲ್ಲ ಮಾತನಾಡ್ತಾರೆ. ಅದೇ ಒಂದು ಟೈಮ್ಗೆ ಎಲ್ಲ ಸತ್ಯವನ್ನ ಹೇಳ್ಬೇಕು ಅನ್ನೋ ಕಾರಣಕ್ಕೆ ಸ್ಟೇಜ್ ಮೇಲೆ ಹೋಗ್ತಾರೆ ಮುತ್ತಣ್ಣ. ಈ ಕಡೆ ಹರಿ ಕೂಡ ಬಂದಿದ್ದಾರೆ. ಏನಪ್ಪ ಹುಡುಗಿಯಲ್ಲಿ ನೀನ್ ಮಾತ್ರ ಬಂದ್ ನಿಂತಿದ್ಯಾ ರೆಡಿಯಾಗಿ ಅಂತ ಕೂಡ ಜನಗಳು ಪ್ರಶ್ನೆ ಮಾಡ್ತಿದ್ದಾರೆ. ಇತ್ತ ಕಡೆ ಮುತ್ತಣ್ಣ, ನೀವು ನಾನು ಹೇಳಿದೆ ಅನ್ನೋ ಕಾರಣಕ್ಕೆ ರಿಸೆಪ್ಷನ್ಗೆ ಎಲ್ಲರೂ ಕೂಡ ಬಂದಿದ್ದು ನಂಗೆ ತುಂಬಾನೇ ಖುಷಿ ಆಗ್ತದೆ ಅಂತ ಹೇಳೋದ್ರ ಮುಖಾಂತರ ಸತ್ಯವನ್ನ ಹೇಳಿಕೆ ಅಂತ ಮುಂದಾಗ್ತಾರೆ. ಅಷ್ಟರಲ್ಲಿ ರೆಡಿಯಾಗಿ ಚಂದನ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ನಿಜಕ್ಕೂ ಕೂಡ ಹರಿಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಬಟ್ ನನ್ನಿಂದಾಗಿ ಇವರ ಮರ್ಯಾದೆ ಹೋಗೋದು ಬೇಡ ಈ ಒಂದು ಕ್ಷಣ ಅಂತ ಡಿಸೈಡ್ ಮಾಡಿದಂತ ಚಂದನ ಸ್ಟೇಜ್ ಮೇಲೆ ಹರಿ ಜೊತೆ ಹೋಗಿ ನಿಂತ್ಕೋತಾರೆ. ಈ ಕಡೆ ಅಪ್ಪ ಬಂದಿದ್ದ ಹಾರವನ್ನ ಎಕ್ಸ್ಚೇಂಜ್ ಮಾಡ್ತಾರೆ. ಈ ಕಡೆ ಎಲ್ಲರೂ ಬಾಯಿ ಕೂಡ ಮುಚ್ಚುತ್ತೆ. ನಿಜಕ್ಕೂ ಕೂಡ ಮದುವೆ ಆಗ್ಬಿಟ್ಟಿದೆ, ಹುಡುಗಿ ಇಲ್ಲೇ ಇದ್ದಾಳೆ ಅಂತ ಆ ಕಡೆ ದೊಡ್ಡಪ್ಪ ಅತ್ತೆ ಎಲ್ಲರೂ ಕೂಡ ಬಾಯಿ ಮೇಲೆ ಬೆರಳಿಟ್ಕೋತಿದ್ದಾರೆ. ಜೊತೆಗೆ ಇಲ್ಲಿ ಮತ್ತೊಂದು ಸರ್ಪ್ರೈಸ್ ಅಂತ ಹೇಳಿ ಹರಿಯ ಅದ ತಂದೆ ತಾಳಿ ಸರುವನ್ನ ಕೊಡ್ತಿದ್ದಾರೆ. ಇಲ್ಲ ಬೇಡ, ಯಾವುದೇ ಕಾರಣಕ್ಕೂ ಬೇಡ ಅಂತ ಚಂದನ ಹೇಳ್ತಾ ಇದ್ರು. ಇಲ್ಲಿ ಹರಿಗ್ ಮಾತ್ರ ಹಾಕೋಕೆ ಆಸೆ, ಬಟ್ ಇಲ್ಲಿ ಚಂದನ ಮಾತಿಗೆ ಹ್ಞೂ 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 ಅಂತಾನೆ ಹುಂಕೋತಿದ್ದಾರೆ. ಇಲ್ಲ ನಾನು ಹೋಗ್ಬಿಡ್ತೀನಿ ಅಂತ ಹೇಳ್ತಿದ್ದಾಳೆ ಚಂದನ ಈ ರೀತಿ ಆದ್ರೆ. ಬಟ್ ಬೇಡ ಬೇಡ ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ, ಇಲ್ಲಿ ಇರಿ, ಏನೂ ಆಗಲ್ಲ ಅಂತಾನೆ ಕನ್ವಿನ್ಸ್ ಮಾಡ್ತಾ ಮಾಡ್ತಾನೆ. ಈ ಕಡೆ ಚಂದನ ಈ ಕಡೆ ಮುತ್ತಣ್ಣನ ಕಡೆ ನೋಡ್ತಿರ್ತಾಳೆ. ಮುತ್ತಣ್ಣಂಗೆ ಏನಾಗ್ತದೆ ಅಂತ ತಲೆ ಕೆಟ್ಟು ಹೋಗಿದೆ. ಈ ಕಡೆ ಹರಿ ಅಷ್ಟರಲ್ಲಿ ಕುತ್ತಿಗೆಗೆ ಮತ್ತೊಮ್ಮೆ ಆ ತಾಳಿಯನ್ನ ಹಾಕಿ ಬಿಡ್ತಾರೆ. ಮಗದೊಮ್ಮೆ ಚಂದನ ಹರಿ ಮದುವೆ ಆಗಿದೆ. ಹಾಗಿದ್ರೆ ಮುಂದೆ ಹೇಗಿರುತ್ತೆ ಸಂಜೆಗೆ ಏನಾಗತ್ತೆ ಇದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.